ಲೋಕಸಭಾ ಚುನಾವಣೆಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಘೋಷಣೆ ಆದ ನಂತರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಪ್ರವಾಸನ ಮಾಡ್ಕೊಂಡು ಬಂದಿದ್ದೇನೆ. ನಾನಂತೂ ಇಷ್ಟೊಂದು ಬೆಂಬಲ ಸಿಗತ್ತೆ ಅಂತ ಅನ್ಕೊಂಡಿರಲಿಲ್ಲ. ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ಕಾಂಗ್ರೆಸ್ನಲ್ಲಿರುವಂತಹ ವ್ಯಕ್ತಿಗಳು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಪರ್ಸನಲ್ ಆಗಿ ಬಂದು ಹೇಳ್ತಾ ಇದ್ದಾರೆ, ನಮ್ಮ ಮನೆಗೂ ಬಂದು ಹೋಗ್ತಾ ಇದ್ದಾರೆ, ನಾವು ಖಂಡಿತ ನಿಮಗೆ ಬೆಂಬಲ ಕೊಡ್ತೀವಿ. ಇಷ್ಟು ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥ ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಾ ಇರೋ ಸಂದರ್ಭ ನೋಡಿದಾಗ ಒಂದು ಕುಟುಂಬದ ಕೈಯಲ್ಲಿ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಇರೋದು ನೀವು ಸಹಿಸ್ತಾ ಇಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರ ನೋವಿದೆ, ಆ ನೋವಿಗೆ ಸ್ಪಂದಿಸ್ತಾ ಇದ್ದೀರಾ. ಹಿಂದುತ್ವದ ಹೋರಾಟಗಾರರಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತು ನೀವು ಹೇಳ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ವಿಚಾರಕ್ಕೆ, ಸಿದ್ಧಾಂತಕ್ಕೆ ಮೆಚ್ಚಿ ನೀವೊಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿರೋದ್ರಿಂದ ನಿಮಗೆ ಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅನ್ನೋಂಥ ಅಂಶವನ್ನು ಇಡೀ ಜಿಲ್ಲೆಯ ಕಾಂಗ್ರೆಸ್ ಮತ್ತು JDSನ ಅನೇಕ ಪ್ರಮುಖರು ಹೇಳ್ತಾರೆ. ಇದು ನನಗೆ ತುಂಬ ಸಂತೋಷ ಆಗಿದೆ. ಅದಕ್ಕೋಸ್ಕರ ಹೇಳಿದ್ರೆ ನನ್ನ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ದಿನ ನೂರಾರು ಫೋನ್ಗಳು, ಹಿಂದೆ ಹೋಗಬೇಡಿ, ಮುಂದೆ ಇಟ್ಟಿರೋಂಥ ಹೆಜ್ಜೆ ಹಿಂದೆ ಸರ್ಕೋಬೇಡಿ. ಅವ್ರ ಪ್ರೀತಿಯ ವಿಶ್ವಾಸ ನೋಡಿದಾಗ ಎಷ್ಟರ ಮಟ್ಟಿಗೆ ಹಾಲಿ ಸಂಸತ್ತರ ಬಗ್ಗೆ ಆಕ್ರೋಶ ಇದೆ ಅಂತ ಕಾಣ್ತಾ ಇದೆ. ಜೊತೆಗೆ ನನ್ನ ಮೇಲಿರೋಂಥ ಪ್ರೀತಿ, ನನ್ನ ಪಕ್ಷದ ಬಗ್ಗೆ ಇದ್ದಂಥ ನಿಷ್ಠೆ, ನನಗಾಗಿರೋಂಥ ಅನ್ಯಾಯ, ಇದೆಲ್ಲವನ್ನು ಗಮನಿಸಿ ಖಂಡಿತ ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನಿಮಗೆ ಗೆಲ್ಲಿಸ್ತೇವೆ ಅನ್ನೋಂಥ ಮಾತವರೆಲ್ಲ ಹೇಳ್ತಾ ಇರೋದು ತುಂಬ ಸಂತೋಷ ಆಗಿದೆ.
ನಾನು ಗೆಲ್ತೇನೆ, ನಮ್ಮ ಇಡೀ ಕ್ಷೇತ್ರದ ಜನ ಇಟ್ಟರಂಥ ವಿಶ್ವಾಸವನ್ನು ಉಳಿಸ್ಕೊಳ್ತೇನೆ. ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರದ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ಇಟ್ಕೊಂಡಿದೆ. 26 ಬೆಳಿಗ್ಗೆ 11 ಗಂಟೆಗೆ ಶುಭಮಂಗಳದಲ್ಲಿ.
ನೀವು ವಾಪಸ್ ಬರ್ತೀರಾ ಸರ್?
ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡುವಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ. ನಾನು ಯಾರು ಕೂಡ ಈ ಗೊಂದಲದಲ್ಲಿ ಬೀಳೋಂಥ ಅವಶ್ಯಕತೆ ಇಲ್ಲ. 100ಕ್ಕೆ 100 ನಾನು ನಿಲ್ತೇನೆ, ಇದು ಸ್ಪಷ್ಟವಾಗಿ ಹೇಳ್ತೇನೆ. ಬರೀ ನಿಲ್ಲೋದಷ್ಟೇ ಅಲ್ಲ, ನಂದು ಚುನಾವಣೆ 100ಕ್ಕೆ 100 ಗೆಲ್ತೇನೆ, ಈ ವಿಶ್ವಾಸ ನನಗಿದೆ. ಮೂರಂಶವೂ ಇದೆ ಇದರಲ್ಲಿ. ಮನೆಯಲ್ಲಿ ಒಬ್ಬರು ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ಒಬ್ಬ MP, ಇನ್ನೊಬ್ಬ MLA. 6 ತಿಂಗಳು ಖಾಲಿ ಇಟ್ಟು ಯಡಿಯೂರಪ್ಪನ ಹಠ ಹಿಡಿದು ಅವ್ರ ಮಗನ್ನೇ ಹೋಗಿ ರಾಜ್ಯದ ಅಧ್ಯಕ್ಷರು ಮಾಡ್ಕೊಂಡ್ ಬಂದಿದ್ರು. ಎಲ್ಲವೂ ಸೇರಿದೆ ಇದು ಕುಟುಂಬದ ರಾಜಕಾರಣ ಬರುತ್ತೆ. ಎರಡನೇದು, ಯಾರು ಅನೇಕ ವರ್ಷಗಳಿಂದ ಪಕ್ಷದ ಕೆಲಸ ಮಾಡ್ಕೊಂಡು ಬಂದಿರೋಂಥ ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಿರೋಂಥ ವ್ಯಕ್ತಿಗಳಿಗೆ ಪಕ್ಕಕ್ಕೆ ಸರಿಸ್ತಾ ಇರೋದು ಬಸವನಗೌಡ ಪಾಟೀಲ್ ಯತ್ನಾಳ್. ಯಾಕೆ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಿ? CT Ravi ಚಿಕ್ಕಮಗಳೂರಿನಿಂದ ಅವ್ರು MP ಆಗೇ ಆಗ್ತಿದ್ರು. ಶೋಭಾಗೆ ಅಲ್ಲಿ ಜನ ಬೇಡ ಅಂದ್ರು. ಇವ್ರು ತಗೊಂಡು ಉತ್ತರ ಬೆಂಗಳೂರು ಉತ್ತರಕ್ಕೆ ಕೊಡೋ ಅವಶ್ಯಕತೆ ಏನಿತ್ತು? ಯಾಕೆ CT ಕೊಟ್ಟು ರವಿ ಕೊಟ್ಟಿಲ್ಲ? ಹಿಂದುತ್ವ ಪರ ಹೋರಾಟ ಮಾಡೋದು. ಪ್ರತಾಪ್ ಸಿಂಹ ಮೈಸೂರು MP, ಅವ್ರು ಯಾಕೆ ಕೊಟ್ಟಿಲ್ಲ? ಯದುವೀರ್ ಕೊಟ್ರಿ ಫೈನ್. ಇಲ್ಲಿ ಚಿಕ್ಕಮಗಳೂರಿಂದ ತಗೊಂಡೋಗಿ ಶೋಭಾಗೆ ನೀವು ಉತ್ತರ ಬೆಂಗಳೂರು ಉತ್ತರ ಕೊಡ್ತೀರಿ. ಅದೇ ರೀತಿ ಪ್ರತಾಪ್ ಸಿಂಹಗೆ ಯಾಕೆ ಕೊಡಲಿಲ್ಲ? ಬೇರೆ ಕಡೆ ಕೊಡ್ಬೋದಿತ್ತಲ್ಲ. ಸದಾನಂದ ಗೌಡ ನಾನು ನಿಲ್ಲಲ್ಲ ಅಂತ 6 ತಿಂಗಳು ಮುಂಚೆ ಹೇಳಿದ್ರು. ನಮ್ಮ ರಾಜ್ಯ ನಾಯಕರುಗಳು ಹೋಗಿ ನೀನೇ ನಿಂತ್ಕೋಬೇಕು ಅಂತೇಳಿ ಒತ್ತಾಯ ಮಾಡಿ ಮತ್ತೆ ರಾಜಕಾರಣದಲ್ಲಿ ಆಕ್ಟಿವ್ ಮಾಡ್ತೀವಿ. ಈಗ ಯಾಕಪ್ಪನ ಅಪಮಾನ ಮಾಡ್ತಿದ್ರಿ? ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಯಾರಿದ್ದಾರೆ, ಹಿಂದುತ್ವದ ಹೋರಾಟಗಾರರಿದ್ದಾರೆ, ಅವರಷ್ಟು ಜನಕ್ಕೆ ಪಕ್ಕ ಸರಸ್ತಾ ಇದ್ದಾರಲ್ಲ, ಇದನ್ನ ಶಿವಮೊಗ್ಗ ಕ್ಷೇತ್ರದ ಜನ ಒಪ್ಪಲ್ಲ. ಮೂರನೇದು, ಇಡೀ ರಾಜ್ಯದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡಿರೋಂಥ ಹುಡುಗರು, ಕಾರ್ಯಕರ್ತರು, ನಾಯಕರು ಈ ಕೆಲಸ ಮಾಡ್ತಿರೋದು ಎಲ್ರಿಗೂ ಅತೃಪ್ತಿ. ಯಾರು ಏನು ಕೇಳಲ್ಲ, ಅವರಷ್ಟು ಗೌರಿ ಮಾಡ್ತಾರೆ, ಅವರಷ್ಟು ಅವ್ರು ನಾಮಿನೇಟ್ ಮಾಡ್ಕೋತಾರೆ, ಅವರಷ್ಟು ಅವ್ರು ಕಮಿಟಿ ಮಾಡ್ತಾರೆ. ಪಕ್ಷಕ್ಕೂ ಸಂಬಂಧ ಇಲ್ಲದ ವ್ಯಕ್ತಿಗಳಿಗೆ ಸ್ಥಾನಮಾನ. ಮೊನ್ನೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅಧ್ಯಕ್ಷರಾಗ್ತಿದ್ದಂಗೆ ರಾಜ್ಯದ ಪದಾಧಿಕಾರಿಗಳ ಸಭೆ ಕಮಿಟಿ ಘೋಷಣೆ ಮಾಡಿದ್ರು. ಯಾವ ರಾಜ್ಯ ನಾಯಕರು, ಕೋರ್ ಕಮಿಟಿ ನಾಯಕರು ಕೇಳಲಿಲ್ಲ.
ಆದರೆ ಅನೇಕರು ಅವರವರೇ ಫೋನ್ ಮಾಡ್ತಾ ಇದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಜನ ನಮ್ಮ ಪರಿಚಯಿಸ್ತಿದ್ದಾರೆ, ಸಂಬಂಧಿಕರಿದ್ದಾರೆ. ನಾವು ಕೂಡ ನಮ್ಮ ನಮ್ಮ ಕ್ಷೇತ್ರದ ಕೆಲಸ ಮಾಡಿಕೊಂಡು ನಾವು ಏನು ಸಹಕಾರ ಕೊಡಬೇಕು ನಾವು ಕೊಡ್ತೀವಿ. ಫೋನ್ ನಂಗೆ ಬರ್ತಾ ಇದೆ. ನಾನು ಮನವಿ ಮಾಡ್ತೇನೆ, ಇಡೀ ರಾಜ್ಯದಲ್ಲಿರುವಂಥ ಕಾರ್ಯಕರ್ತರು, ನಿಮಗೆ ಸಂಬಂಧಿಕರು, ಸ್ನೇಹಿತರು ಯಾರ್ಯಾರು ನಮ್ಮ ಜಿಲ್ಲೆಯಲ್ಲಿದ್ದಾರೆ, ನೀವು ಪತ್ರ ಬರೀತಿರೋ, ಫೋನ್ ಮಾಡ್ತಿರೋ, ಒಟ್ಟಾರೆ ನನಗೆ ಬೆಂಬಲ ಕೊಡೋದಕ್ಕೆ ನೀವು ಸಹಕಾರ ಕೊಡಿ ಅಂತ ನಾನು ಅವರು ಕೂಡ ಮನವಿ ಮಾಡ್ತೇನೆ.
ಬಿಜೆಪಿ
ಕೂಡ ಯಡಿಯೂರಪ್ಪನ ಮಕ್ಕಳು ಕಾಂತೇಶಿಂಗ್ ಹಾವೇರಿ ಟಿಕೆಟ್ ಆಗತ್ತೆ ಅಂತ ಮೇಲೆ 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 ಫೋನ್ ಮಾಡ್ತಾ ಇದ್ದಾರೆ. ಇನ್ನು 2 ದಿನ ಅನೌನ್ಸ್ ಆಗತ್ತೆ. ಹಿಂದಿನ ದಿನವೂ ಕೂಡ ರಾಘವೇಂದ್ರ ಕಾಂತೇಶಿಂಗ್ ಫೋನ್ ಮಾಡಿ, ದೇವರಣ ನಿನಗಾಗತ್ತೆ. ಮನೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿ ಫೇಲ್ ಆಗಿರುವಂಥ ಮುಖ್ಯಮಂತ್ರಿ, ಅವ್ರು ಯಾವ ಕಾರಣಕ್ಕೂ ಕೇಂದ್ರ ನಾಯಕರು ಒಪ್ಪಲ್ಲ ಅಂತ ಹೇಳಿ ಹಿಂದಿನ ಟಿವಿಗಳಲ್ಲಿ ಬಂತು. ಹಾವೇರಿಗೆ ಬಸವರಾಜ ಬೊಮ್ಮಾಯಿ, ಚಿಕ್ಕಮಗಳೂರಿಗೆ
Kota Kota Kota.
Shobha Karandlaje ಯಡಿಯೂರಪ್ಪನವರು ಹಠ ಹಿಡಿದಿದ್ದಾರೆ, ಟಿವಿಗಳಲ್ಲಿ ಬಂತು. ಎಲ್ಲರೂ ನಮ್ಮ ಮನೆಗೆ ಬಂದರು. ಯಡಿಯೂರಪ್ಪನವರು ಇಲ್ಲಿ ಒಂದು ಸನ್ಮಾನಕ್ಕೆ ಬಂದರು, ಅವ್ರ ಮನೆಗೆ ಹೋಗಿದ್ರು. ಇಲ್ಲ, ಈಶ್ವರಪ್ಪನ ಡೆಲ್ಲಿಗೆ ಕರ್ಕೊಂಡೋಗಿ ಅಮಿತ್ ಶಾ ಭೇಟಿ ಮಾಡ್ತೀನಿ, ಟಿಕೆಟ್ ಕೊಡಿಸ್ತೀನಿ. ಟಿವಿನಲ್ಲಿ ನನಗೆ ಫೋನ್ ಮಾಡಿದ್ರು, ಬಾ ಡೆಲ್ಲಿಗೆ ಹೋಗೋಣ. ನಾನು ವಾಪಸ್ ತಕ್ಷಣ ಕೇಳಿದೆ, ಶೋಭನ್ ಕರ್ಕೊಂಡು ಹೋಗಿದ್ರ ಡೆಲ್ಲಿಗೆ ಅಂತ. ನಾನು ಜೋಕ್ ಮಾಡ್ತೀರ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಿಮಗೆ ಶೋಭನ್ಗೆ ಹಠ ಟಿಕೆಟ್ ಕೊಡ್ಸಕ್ಕೆ ಬರುತ್ತೆ, ದೆಹಲಿಗೆ ಕರ್ಕೊಂಡು ಹೋಗ್ತಾರೆ. ನೀವು ಪ್ರಾಮಿಸ್ ಮಾಡಿದಂಥ ಕಾಂತೇಶಿಗೆ ಯಾಕೆ ಕೊಡ್ತಿಲ್ಲ? ಮತ್ತು ನನಗೆ ಕೊಡಿಸ್ಬೇಕಾದ್ರೆ ಕಾರಣ ಏನಿತ್ತು? ಅವರೇ ಹೇಳಿದ್ದು, ಹೂನಪ್ಪ ಮೊನ್ನೆ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕೇಂದ್ರದಿಂದ ಒಂದು ಸೂಚನೆ ಬರ್ತಿದ್ದಾಗೇನೆ ಚುನಾವಣೆ ನಾನು ಅಸೆಂಬ್ಲಿ ಸ್ಪರ್ಧೆ ಮಾಡಲ್ಲ ಅಂತ. ನೀನು ನಿಷ್ಠಾವಂತ ಕಾರ್ಯಕರ್ತ ಆಗಿದ್ದೆ, ಖಂಡಿತ ನಿಮ್ಮ ಮಗನಿಗೆ ಟಿಕೆಟ್ ಸಿಗುತ್ತೆ. ಮೋದಿಯವರು, ಕೇಂದ್ರ ಸಮಿತಿಯವರು ಒಂದು ಕುಟುಂಬಕ್ಕೆ ಒಂದು ಟಿಕೆಟು ಅವರೇ ಪ್ರಾಮಿಸ್ ಮಾಡಿದ್ರು. ನಾನು ನನ್ನ ಮಗನಿಗೆ ಕೊಡಿ ಕೇಳೋದಕ್ಕಿಂತ ಮುಂಚೆ ನಾನು ಅಸೆಂಬ್ಲಿ ಟಿಕೆಟ್ ನಿಲ್ಲಲ್ಲ ಅಂತ ತೀರ್ಮಾನ ಮಾಡಾಗಿತ್ತು. ನಮ್ಮಲ್ಲಿ ಯಾರು MLA ಇರಲಿಲ್ಲ, ಯಾವ MP ಇರಲಿಲ್ಲ, ಯಾವ MLC ಇರಲಿಲ್ಲ. ಮನೆಗೊಂದು ಟಿಕೆಟ್ ಅಂದಾಗ ಯಾಕೆ ಕೊಡಲಿಲ್ಲ ಹಾಗಾದ್ರೆ? ಇದು ಸೇರಿದೆ. ನಾನು ಸೇರಿಲ್ಲ, ನಾನು ಬರೀ ಕಾಂಗ್ರೆಸ್ ಕೊಡ್ಲಿ ಬಿಡ್ಲಿ, ಇದು ಸೇರಿದೆ. ನಾನು ಮುಚ್ಚು ಮರೆ ಹೇಳ್ತೀನಿ, ಈ ಸಿದ್ಧಾಂತಗಳೆಲ್ಲ ಜೊತೆಗೆ ಇದು ಸೇರಿದೆ.
ಮೋದಿ ಅವರ ನಿಯಮ ಅವ್ರ ಸೋತಿದೆ.
ಗಾಳಿ ತೂರ್ಬಿಟ್ರು.
ಅಲ್ಲ, ಅಕಸ್ಮಾತ್ ಟಿಕೆಟ್ ಕೊಟ್ಟಿದ್ರೆ ಈ ಸಬ್ಜೆಕ್ಟ್ ಬರ್ತಿತ್ತಾ ಇಲ್ಲಿ ಅಂತ
ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತಿದ್ದೆ. ಈಗ ನೇರ ತೊಡೆ ತಟ್ಟಿ ನಿಂತಿರ್ಬೇಕಾದ್ರೆ ನಮಗೇನೀಗ ಮಳೆಯನ್ನು ಚಳಿಯನ್ನು ನೀರಿಗಿಳಿದ್ರೆ ಅಂತಾರೆ. ಹಾಗಾಗಿ ಪಕ್ಷದಲ್ಲಿರಂಥ ಸಮಸ್ಯೆಗಳನ್ನು ಶುದ್ಧೀಕರಣ ಮಾಡಬೇಕು ಅಂತ ನೇರವಾಗಿ ಹೇಳ್ತಿದ್ದೀನಿ. ಚುನಾವಣೆ ಮುಗೀತಿದ್ದಂಗೆ ಬರೆದಿಟ್ಕೊಳ್ಳಿ, ರಾಘವೇಂದ್ರ ರಾಜ್ಯದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, I mean ಕೊಡಬೇಕಾಗತ್ತೆ.
Vijay.
ಮತ್ತು ಇಡೀ ರಾಜ್ಯದಲ್ಲಿ ಯಾರ್ಯಾರ ಪಕ್ಷದ ಕಾರ್ಯಕರ್ತರಿಗೆ ಅನೇಕ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೋ ಅವರೆಲ್ಲರೂ ಕೂಡ ಶಕ್ತಿ ಬರುತ್ತೆ ಪಕ್ಷ ಕಟ್ಟೋದಕ್ಕೆ. ಒಟ್ಟಿಗೆ ಕೂತ್ಕೊಂಡು ಚರ್ಚೆ ಮಾಡುವಂಥ ಪದ್ಧತಿ ಶುರು ಆಗುತ್ತೆ. ಅಲ್ಲಿಂದ ಮುಂದೆ ಇಡೀ ದೇಶದಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಚಟುವಟಿಕೆ ಇದೆಯೋ ಕರ್ನಾಟಕ ರಾಜ್ಯದಲ್ಲಿ ಆ ರೀತಿ ಚಟುವಟಿಕೆಗಳು ಆರಂಭ ಆಗುತ್ತೆ. ನನಗೆ ಹಿಡಿದು ನೋವಿನಿಂದ ಇರುತ್ತೆ ರಾಜ್ಯದ ಪಕ್ಷವನ್ನು ಕಟ್ಟಿದಂಥ ಅನೇಕರಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ಹೋರಾಟ ಮಾಡಿದ್ರೆ ಅವ್ರ ಧ್ವನಿ ನಾನು
ಪಕ್ಷ ಇದು ಶಿಸ್ತು ಕ್ರಮ ತಗೊಳುತ್ತೆ.
ತಗೊಳ್ಳಿ, 2 ತಿಂಗಳಲ್ಲಿ ಗೆಲ್ತೀನಿ ಮತ್ತು ಅವರೇ ಬೇಡ ಅಂತ ನಾನು ಕರ್ಕೊತಾರೆ. ಜಗದೀಶ್ ಶೆಟ್ಟರ್ನ ಸೂಚನೆ ಮೀರಿ ಹೋದಂಥವ್ರು ಕಾಂಗ್ರೆಸ್ ಹೋದವ್ರನ್ನ ಮನೆಗೆ ಹೋಗಿ ಕರ್ಕೊಂಡ್ಬಂದ್ರು, ಟಿಕೆಟ್ ಕೊಟ್ಟಿದ್ದಾರೆ ಬೆಳಗಾವಿಯಲ್ಲಿ. ನನಗೆ ಗೊತ್ತಿಲ್ಲ, ಕೊಡಬಹುದು, ಅರ್ಥ ಆಯ್ತು. ನಾನು ಪಾರ್ಟಿ ಬಿಟ್ಟಲ್ಲ, ಪಕ್ಷದ ನಿಷ್ಠೆಯಲ್ಲಿರುವಂಥ ರಾಜ್ಯದಲ್ಲಿರೋ ಕಾರ್ಯಕರ್ತರು ಅದೇ ತಪ್ಪಾಗೋದು. ಆ ನಿಷ್ಠಾವಂತ ಕಾರ್ಯಕರ್ತರ ಪರವಾಗಿ ನಾನು ಇವತ್ತು ಹೋರಾಟ ಮಾಡ್ತೀನಿ.
ಭವಿಷ್ಯಕ್ಕೆ
ಕಾಂಗ್ರೆಸ್ನ ಚುನಾವಣಾ ಭವಿಷ್ಯದ ಬಗ್ಗೆ, ಮುಂದಿನ ರಾಜಕೀಯದ ಬಗ್ಗೆ ನಾನು ಚರ್ಚೆ ಮಾಡಕ್ಕೆ ಹೋಗಲ್ಲ. ಈಗ ಅವನ ಹತ್ರನೂ ಮಾತಾಡಿದ್ದೇನೆ. ಸಿದ್ಧಾಂತದ ಪರವಾಗಿ ನಾನು ಹೋರಾಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ಮ ಹೋರಾಟ ಸರಿ ಇದೆ, ನನ್ನ ಬೆಂಬಲ ಇದೆ ಅಂತ ಕಾಂತೇಶ್ ಅಂತ ಹೇಳಿದ್ದಾರೆ. ನಾನು ಚುನಾವಣೆ ನಿಲ್ಲಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಕೊಟ್ಟಿಲ್ಲ, ಸಿದ್ಧಾಂತದ ಪರವಾಗಿ ಹೊರಟಿದ್ದೀನಿ. ಇಂತಿಂಥದ್ದು ಒಳ್ಳೊಳ್ಳೆ ಟಿವಿನವರು ನನ್ನ ಅಭಿಪ್ರಾಯನೂ ಕೇಳಿದೆ. ನಡ್ಡಾ ನನಗೆ ಫೋನ್ ಮಾಡಿಬಿಟ್ಟಿದ್ದಾರೆ, ಮನಸ್ಸು ಹೊಲಿಸ್ತಾ ಇದ್ದಾರೆ, ಈಶ್ವರಪ್ಪ ಸಹಮತಿ ವ್ಯಕ್ತಪಡಿಸ್ತಿದ್ದಾರೆ ಅಂತಂದರೆ ಯಾವ ಪದ ಬಳಸಲಿ ನಾನು? ನನಗೆ ಮತ್ತೆ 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 ನನಗೆ ರೇಗಿಸ್ಬೇಡಿ. ಅವ್ರು ಮಾತಾಡ್ತಾರಂತೆ, ಇವ್ರು ಮಾತಾಡ್ತಾರಂತೆ ಅಂಥದ್ದು ಹೆಂಗಂತ ಪದ ಏನು ಸಹಮತ ವ್ಯಕ್ತಪಡಿಸ್ತಾರಂತೆ, ಸಕಾರಾತ್ಮಕ.
ಮೂಲ ಹೇಳಿದ್ರೆ ಸಾಕು.
ನಾನು ಅದಕ್ಕೆ ಹೇಳ್ತೀನಿ, ಬ್ರಹ್ಮ ಬಂದರೂ ಕೂಡ ನನ್ನ ನಿಲ್ಲೋನೆ. ಸುಳ್ಳು ಸುದ್ದಿಗಳು ಟಿವಿಗಳ ಮುಖಾಂತರ ಬರಬಾರ್ದು. ನಡ್ಡಾ ನಂಗೆ ಫೋನು ಮಾಡಿಲ್ಲ, ಸಕಾರಾತ್ಮಕವಾಗಿ ಬೆಂಬಲನೂ ಮಾತುಗಳು ಆಡಿಲ್ಲ. ನಾನು ಚುನಾವಣೆ ಸ್ಪರ್ಧೆ ಮಾಡೋನೆ. ನಿಮ್ಮ ಅದಕ್ಕೆ ಕೈ ಮುಗಿದು ಕೇಳ್ತೀನಿ. ಯಾಕಂದರೆ ಈ ರೀತಿ ರೇಗಿದಾಗ ಸಿಟ್ಟು ಬಂದಾಗ ನನಗೆ ನಾನು ಯಾವ ಯಾವ ಪದಗಳು ಬಳಸ್ತಿದ್ದೀನೋ ನನಗೆ ಅರ್ಥ ಆಗಲ್ಲ. ಇವತ್ತಲ್ಲ, ನಾನು ಮುಂಚೆಯಿಂದಲೂ ಹೀಗೆ ಬಂದಿರೋದು. ನಾನು.